ಈ ನಮ್ಗೆಲ್ಲ ತುಂಬಾ ತಲೆಹರಟೆ ಮಾಡ್ತೀಯ ಅಂತೆಲ್ಲ ಬೈತಿರ್ತಾರಲ್ಲ, ಆದ್ರೆ ಗುಂಡಪ್ಪನವ್ರು ಹೇಳ್ತಾರೆ ನಿಜವಾದ ತಲೆಹರಟೆ ಯಾವ್ದಂದ್ರೆ ಚಿಂತೆ ಮಾಡೋದು ಅಂತ.
ಓ
ಅದೇ ನಿಜವಾದ ತಲೆಹರಟೆ ಅಂತ. ಏನಂತ ನೋಡೋಣ ಇವತ್ತಿನ ಕಗ್ಗ. ನಗು ನಗುವ ಕಣ್ಗಳಿಗೆ ಹೊಗೆಯ ನೂದಲು ಬೇಡ, ಜಗವ ಸುಡುಗಾಡೆನುವ ಕಟು ತಪಸು ಬೇಡ. ಮಗುವು ತಾಯ್ ತಂದೆ ಕಣ್ ಮುಂದೆ ನಡೆವಂತೆ ನಡೆ, ಮಿಗೆ ಚಿಂತೆ ತಲೆ ಹರಟೆ Mankutimma. ಈ ಜಗತ್ತಲ್ಲಿ ಸುಮಾರು ಜನಕ್ಕೆ ಕೆಲವೊಂದು ಚಟ ಇರುತ್ತೆ. ಏನ್ ಚಟ ಅಂತಂದ್ರೆ, ಈ ನಾವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವರು ಚೆನ್ನಾಗಿರ್ಬಾರ್ದು ಅಂತ. <laughs> ಹಂಗೆ ಇನ್ನೊಬ್ರು ಯಾರೋ ಖುಷಿಯಾಗಿದ್ದಾರೆ ಅಂದ್ರೆ ಅವ್ರು ಯಾಕೋ ಖುಷಿಯಾಗಿದಾರಲ್ಲ ಅಂತ ಅಸೂಯೆ, ದ್ವೇಷ ಇದೆಲ್ಲ ಮಾಡಬಾರ್ದು ಅಂತ. ಈಗ ಉದಾಹರಣೆಗೆ ನಗು ನಗುವ ಕಣ್ಗಳಿಗೆ ಹೊಗೆ ಹಾಕಿದ್ರೆ ಏನಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಹೋಗ್ತಾನೆ.
ಹ್ಮ್ ಹೌದು
ಹಾಗೆ ಒಬ್ರು ಯಾರೋ ಖುಷಿಯಾಗಿದ್ದಾರೆ ಅಂತಂದ್ರೆ ಅವ್ರಿಗೂ ನಾವು ದ್ವೇಷ, ಅಸೂಯೆ ಇದೆಲ್ಲ ಮಾಡಿದಾಗ ಅವ್ರಿಗೂ ಬೇಜಾರಾಗತ್ತೆ, ಅವ್ರ ಜೀವನಕ್ಕೂ ಒಂಥರ ಏನೋ ಒಂದು ಕೆಟ್ಟ ಒಂದು ಹೊಗೆ ಬಿಟ್ಟಂಗೆ ಆಗತ್ತೆ ಅಂತ. ಸೊ ಅದನ್ನ ಮಾಡ್ಬೇಡ ಹೇಳ್ತಾರೆ. ನೀನ್ ಬೇರೆಯವ್ರಿಗೆ ಏನ್ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೆ ಸುಮ್ ಕೂತ್ಬಿಡು, ಹಾಳು ಮಾಡಬೇಡ ಅಂತ ಹೇಳ್ತಾರೆ. ಹಾಗೆ ಆ ರೀತಿ ಇರ್ಬೇಕು ಅಂತ. ಇನ್ನೊಂದು, ಈ ಜೀವನದಲ್ಲಿ ಏನಾದ್ರೂ ಕಷ್ಟ ಬಂದ್ಬಿಟ್ರೆ ಥೂ ದರಿದ್ರ ಜೀವನ, ಸುಡುಗಾಡ್ ಜೀವನ ಅಂತೆಲ್ಲ ಬೈತಾ ಇರ್ತೀವಿ ಗೊತ್ತೆ.
ಹೌದು.
ಹಂಗ್ ಮಾಡ್ಬೇಡ ಅಂತ. ಯಾಕೆ ಹಂಗ್ ಮಾಡ್ತೀಯಾ? ಎಲ್ರ ಜೀವನದಲ್ಲೂ ಕಷ್ಟಗಳು ಬರುತ್ತೆ, ಎಲ್ರೂ ಕಷ್ಟ ಇದ್ದಿದ್ದೆ. ಅದರಿಂದ ಅದು ಬೈಕೊಂಡು ಓಡಾಡ್ಬೇಡ, ಬೈಕೊಂಡಷ್ಟು ಜಾಸ್ತಿ ಆಗತ್ತೆ ಕಷ್ಟಗಳು ಅಂತ. ಅದಕ್ಕೆ ಸುಡುಗಾಡು ಈ ರೀತಿ ಎಲ್ಲ ಬೈಯಕ್ ಹೋಗ್ಬೇಡ ಜೀವನನ.
ಹ್ಮ್ ಹ್ಮ್
ಬೈಬಾರ್ದಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಮಕ್ಳು ಇರ್ತಾರಲ್ಲ, ಚಿಕ್ಕ ಮಕ್ಳು, ಈ ತಂದೆ ತಾಯಿ ಮುಂದೆ ಖುಷಿಯಾಗಿ ಆಟ ಆಡ್ತಾರೆ. ಅವ್ರು ಯಾವತ್ತೂ ಚಿಂತೆನೆ ಮಾಡಲ್ಲ. ಯಾವತ್ತಾರು ಮಕ್ಳು ಏನ್ ನನಗೆ ಆ ಮಧ್ಯಾಹ್ನ ಊಟ ಹಾಕ್ತಾರೋ ಅಥವಾ ರಾತ್ರಿ ಏನಾರು ಕೊಡ್ತಾರೋ ಅಂತ ಚಿಂತೆ ಮಾಡ್ತಾರ? ಯಾವತ್ತೂ ಚಿಂತೆ ಮಾಡಲ್ಲ. ಹೆಂಗೂ ಗೊತ್ತವ್ರಿಗೆ ಅಪ್ಪ ಅಮ್ಮ ನನಗೆ ಏನ್ ಬೇಕು ಎಲ್ಲದನ್ನು ಕೊಟ್ಟೆ ಕೊಡ್ತಾರೆ.
ಹ್ಮ್.
ಅದಕ್ಕೆ ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ಆಟ ಆಡ್ತಾ ಇರ್ತಾರೆ. ಹಂಗೆ ಈ ಜಗತ್ತು ಕೂಡ ಹಂಗೆ. ಒಬ್ಬ ಮೇಲೆ ಸೃಷ್ಟಿಕರ್ತ ಇದ್ದಾನೆ, ಅವನೇ ತಂದೆ ತಾಯಿ. ಅವನ್ ಮುಂದೆ ಮಕ್ಕಳ ತರ ಆಟ ಆಡ್ಕೊಂಡು ಇದ್ಬಿಡು ನೀನು ಅಂತ. ನಿನಗೆ ಏನೇನ್ ಬೇಕು ಆ ಕಾಲಕ್ಕೆ ಎಲ್ಲ ಕೊಡ್ತಾನ ಅವನು. ಅದಕ್ಕೆ ಚಿಂತೆ ಮಾಡ್ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಮಿಗೆ ಚಿಂತೆ ತಲೆಹರಟೆ, ಈ ರೀತಿ ಎಲ್ಲ ಅಯ್ಯೋ ಅದಿಲ್ಲ ಇದಿಲ್ಲ ಅಂತೆಲ್ಲ ಚಿಂತೆ ಮಾಡ್ತೀವಲ್ಲ, ಅದೇ ದೊಡ್ಡ ತಲೆಹರಟೆ ಅಂತ. ಈ ತಲೆಹರಟೆ ಮಾಡೋದನ್ನ ಬಿಡು ಅಂತ ಗುಂಡಪ್ಪನವರು ನಮ್ಗೆ ಕಿವಿ ಹಿಂಡಿ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.